ಹಾಯ್ ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಫಾರ್ the first time ನಾನು ಎಲೆಕ್ಟ್ರಿಕ್ ಬಸ್ಸಲ್ಲಿ ಸ್ಲೀಪ್ ಲೈಕ್ ಎ ಬೇಬಿ, ಇದು EC bus. ನಾನು Mysoreಗೆ ಹೊರಡುವ ಪ್ಲ್ಯಾನ್ ಇತ್ತು, ಸ್ವಲ್ಪ ಆಫೀಸ್ ಕೆಲಸ ಇರೋದ್ರಿಂದ Mysoreಗೆ ಹೋಗಬೇಕಾಗಿತ್ತು. ನಾನು ಅರ್ಲಿ ಮಾರ್ನಿಂಗು ಸ್ಯಾಟ್ಲೈಟ್ ಬಸ್ ಸ್ಟ್ಯಾಂಡ್ಗೆ 5:30ಗೆ ಹೋದೆ. ಬಟ್ ಬಸ್ ಬಂದಿದ್ದೆ ನನಗೆ 6 ಗಂಟೆಗೆ. 5:30ಯಿಂದ 6 ಗಂಟೆ ತನಕ ನಾನಲ್ಲಿ ಬಸ್ ಸ್ಟ್ಯಾಂಡಲ್ಲೇ ವೆಯ್ಟ್ ಮಾಡಿದೆ. 6 ಗಂಟೆಗೆ ಫಸ್ಟ್ ಬಸ್ಸು ನನಗೆ EC bus. ನಾನು Mysoreಯಿಂದ ಒಂದು ಮಡಿಕೇರಿ ಬಸ್ಸು ನಾನು ಕ್ಯಾಚ್ ಮಾಡಬೇಕಾಗಿತ್ತು. Mysoreಗೇನು 5 ಮಿನಿಟ್ಸ್ ಒನ್ಸು ಸ್ಯಾಟ್ಲೈಟ್ ಬಸ್ ಸ್ಟ್ಯಾಂಡಲ್ಲಿ ಬಸ್ಸು ಸಿಗ್ತಾನೇ ಇತ್ತು. ಬಟ್ ನನಗೆ ಮಡಿಕೇರಿ ಬಸ್ ಕ್ಯಾಚ್ ಮಾಡೋದ್ರಿಂದ ನನಗೆ 6 ಗಂಟೆಗೆ ಫಸ್ಟ್ ಬಸ್ಸು ಅಂತ ಹೇಳಿದ್ರು. ಸೊ ಹಾಗಾಗಿ 6 ಗಂಟೆ ತನಕ ವೆಯ್ಟ್ ಮಾಡಿ ನಾನು ಬಸ್ಸಲ್ಲಿ ಕುಳಿತು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಈ ಬಸ್ಸಂತೂ ಮೂವಿಂಗ್ ಆಗಿದ್ದು ಗೊತ್ತಾಗಲಿಲ್ಲ ನನಗೆ. ಅಷ್ಟೊಂದು ಸ್ಲೀಪ್ ಲೈಕ್ ಎ ಬೇಬಿ ಎಲ್ಲ, ಸಣ್ಣ ಮಕ್ಕಳು ಸಹ ನಿದ್ದೆ ಮಾಡ್ಬೋದು, ಅಷ್ಟೊಂದು ಕಂಫರ್ಟಾಗಿ ಇತ್ತು. ನಾನು ನಮ್ಮ ಯಜಮಾನ್ರನ್ನ ಕೆಂಬಸ್ ಹತ್ರಿಯೇ ಫ್ರೀಯಾಗಿ ಹೋಗ್ತೀನಿ, ಕೆಂಬಸ್ ಹತ್ತಿಸ್ರಿ ಅಂದೆ. ಅಮ್ಮ ಮತ್ತು ಆ ನೋವು ಈ ನೋವು ಅಂತೀಯ, ನನಗೆ ಯಾಕೆ ಬೇಕು, ಧಾರಾಳವಾಗಿ ಹೋಗು ತಾಯಿ ಅಂತ AC ಬಸ್ಸಲ್ಲೇ ಹತ್ತಿಸಿದ್ರು. ಇದರಲ್ಲಿ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದರೆ, ನಮಗೆ ಬೇಕಾದರೆ ಸಾಂಗ್ಸ್ ಬರುತ್ತೆ, ಫ್ಯಾನು, AC ಬೇಕು ಅಂದರೆ ಹಾಕ್ಕೋಬೋದು. ಸೀಟಾಗಿ ಸೀಟ್ಗಿನೂ ಇದೊಂಥರ ಫೆಸಿಲಿಟಿ ತುಂಬ ಅದ್ಭುತವಾಗಿತ್ತು. ನಾನು ಬಸ್ಸಿಂದ ವ್ಯೂ ತೋರಿಸ್ತಾ ಇದ್ದೀನಿ. ತುಂಬ ಎಂಜಾಯ್ ಮಾಡ್ಕೊಂಡು ಹೋದೆ. ನನಗೆ ಅದು ನಾನು ಹೋಗೋ ರೀಚ್ ಆಗಿದ್ದೆ ನನಗೆ ಗೊತ್ತಾಗಿಲ್ಲ, ಅಷ್ಟೊಂದು ಎಂಜಾಯ್ ಮಾಡ್ಕೊಂಡು ಹೋದೆ ನಾನು ಬಸ್ಸಲ್ಲಂತೂ. ಒಬ್ಬಳೇ ಬೇರೆ ಜರ್ನಿ ಮಾಡಿದ್ದು, ಮಕ್ಕಳು ಬೇರೆ ಇರಲಿಲ್ಲ. ತುಂಬ ಚೆನ್ನಾಗಿತ್ತು ನನಗೆ ಬಸ್ಸು ಜರ್ನಿ. ನಾನು ಹೋಗಿದ್ದ ಬಸ್ಸು ಇದೆ EV power plus ಅಂತ. ಇದು Mysoreಲ್ಲಿ ಸ್ಟಾಪ್ ಕೊಟ್ಟಿತ್ತು. ಇಲ್ಲಿ ಏನಾದರೂ 10 ನಿಮಿಷ ಶಾರ್ಟ್ ಬ್ರೇಕ್ ಅಂತ ಕೊಟ್ಟಿದ್ದರು. ತಿಂಡಿ ತಿನ್ನೋರು ತಿನ್ಬೋದು, ಸ್ನ್ಯಾಕ್ಸ್ ತಿನ್ಬೋರು ತಿನ್ಬೋದು, ಇಲ್ಲ ವಾಶ್ರೂಮ್ಸ್ಗೆ ಹೋಗೋರು ಹೋಗಬಹುದು ಅಂತ. ನಾನು ಆ ಗ್ಯಾಪಲ್ಲಿ ನಾನು ಹತ್ತಿದಂತಹ ಬಸ್ ನಿಮ್ಮೊಂದಿಗೆ ಶೇರ್ ಮಾಡೋಣ ಅಂತ ನಾನು ಸ್ವಲ್ಪ ವಾಶ್ರೂಮ್ಗೆಲ್ಲ ಹೋಗಬೇಕಾಗಿತ್ತು, ಹೋಗಿ ಸ್ನ್ಯಾಕ್ಸ್ ಸ್ವಲ್ಪ ತಗೊಂಡು ಬಸ್ಗೆ ಹತ್ತದೆ. ನೋಡಿ, ಬಸ್ಸೆಲ್ಲ ಫುಲ್ ಖಾಲಿ ಖಾಲಿ ಇದೆ, ಎಲ್ಲರೂ ಇಳಿದಿದ್ರು. ಬಸ್ ಫುಲ್ ಖಾಲಿ ಖಾಲಿ ಇರ್ಬೋದು, ಎಲ್ಲರೂ ಸ್ನ್ಯಾಕ್ಸ್ಗೆ ಬ್ರೇಕ್ಗೆ ಇಳ್ದಿರೋದ್ರಿಂದ ಬಸ್ ಫುಲ್ ಖಾಲಿ ಇತ್ತು. ಎಸ್ ನೋಡ್ತಾ ಇದ್ದೀರಾ, ಬಸ್ ಒಳಗಡೆ ಎಷ್ಟೊಂದು ಸೇಫ್ಟಿ, ಎಷ್ಟೊಂದು ಕ್ಲೀನಾಗಿತ್ತು ಅಂದರೆ ಅಷ್ಟೊಂದು ಅದ್ಭುತವಾಗಿತ್ತು. ಇದು ನಾನು ಕೂತಿರುವಂತಹ ಸೀಟ್ ನಂಬರ್ 15ರಲ್ಲಿ ನಾನು ಕೂತಿದ್ದೆ. ಇದರಲ್ಲಿ ಬೇಕಾದರೆ ನಿಮಗೆ ಆನ್ಲೈನ್ ಬುಕ್ಕಿಂಗ್ ಸಹ ಇರುತ್ತೆ. ನಾನು ಯಾವುದೇ ಥರ ಬುಕ್ಕಿಂಗ್ ಮಾಡಿರಲಿಲ್ಲ, ಡೈರೆಕ್ಟ್ ಹೋಗಿ ಹಂಗೆ ಟಿಕೆಟ್ ತಗೊಂಡು ನಾನು ಜರ್ನಿ ಮಾಡಿದ್ದು. ಜರ್ನಿ ಅಂತೂ ತುಂಬ ಎಂಜಾಯ್ ಮಾಡ್ಕೊಂಡು ನಾನು ಜರ್ನಿ ಮಾಡಿಕೊಂಡೆ. ಹಾಂ ಎಸ್, Mysoreಯಿಂದ ಮತ್ತೆ ನನಗೆ ಒಂದು 45 ಮಿನಿಟ್ಸ್ ಜರ್ನಿ ಇತ್ತು. ಆ ಗ್ಯಾಪಲ್ಲಿ Mysoreಲ್ಲಿ ಬೇರೆ ಇದ್ದೀವಿ. Mysoreಲ್ಲಿ ಏನು ಫೇಮಸ್ ಹೇಳಿ, ಎಲ್ಲರಿಗೂ ಗೊತ್ತೇ ಇದೆ. ತಿಂಡಿ ಅಂತ ಬಂದಿದ್ದ ತಕ್ಷಣ Hanumanthu palav ಎಲ್ಲರಿಗೂ ನೆನಪಾಗೇ ಆಗತ್ತೆ ಅಲ್ವಾ. ನಾನು ಇದುವರೆಗೂ ಟ್ರೈ ಮಾಡೇ ಇರಲಿಲ್ಲ.
ನನಗೆ ಜೊತೆಗೆ ನಮ್ಮ ಯಜಮಾನ್ರು ಫ್ರೆಂಡು ಯೋಗೇಶನ ಮತ್ತು ಶಿಲ್ಪ ಅವರು ಸಿಕ್ಕಿದ್ರು. ನಾವು ಅವರು, ಮೇಡಮ್ ಬಂದಿದ್ದೀರಾ, ಬನ್ನಿ ಸಿಸ್ಟರ್ ಹನುಮಂತು ಮೆಸ್ಗೆ ಹೋಗೋಣ, ಒಂದ್ಸರಿ ಟೇಸ್ಟ್ ಮಾಡಿ, mysoreಗೆ ಬಂದಮೇಲೆ ಹಾಗೆ ಹೋದರೆ ಏನು ಚೆಂದ ಅಂದರು. ಸರಿ, ಅದು ಟೇಸ್ಟ್ ಮಾಡೇ ಬಿಡೋಣ. ಇಲ್ಲಿ ಫಿಲಮ್ ಆ್ಯಕ್ಟರ್ಸ್ ಎಲ್ಲ, ಇದು ರಿಯಾಲ್ Hanumanthu palav. mysoreಗೆ ಬಂದವರಂತೂ ಹನುಮಂತು ಪಲಾವ್ನ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ಈಗ ಡೂಪ್ಲಿಕೇಟ್ ಎಲ್ಲ ತುಂಬ ಆಗಿದಾವಂತೆ, ಅದಕ್ಕೆ ಅವರೇ ಒರಿಜಿನಲ್ Hanumanthu palav ಅಂತ ಹಾಕ್ಬಿಟ್ಟಿದ್ದಾರೆ. ನೋಡೋಕ್ಕೆ ಹೋಟೆಲ್ ತುಂಬ ಚಿಕ್ಕದಾಗಿದ್ರೂ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಈ ಹೋಟೆಲ್ನಲ್ಲಿ ಕಿರಿಕೀರ್ತಿ ಆಗಿರ್ಬೋದು, ಡಿಬಾಸ್ ದರ್ಶನ್, ಚಂದನ್ ಶೆಟ್ಟಿ, ಹಲವಾರು ಎಲ್ಲ ನಟ ನಟಿಯರೆಲ್ಲ, ರಾಜ್ಕುಮಾರು, ಅಂಬರೀಷು ಎಲ್ಲರೂ ಟೇಸ್ಟ್ ಮಾಡಿದ್ದಾರೆ. ಅವ್ರ ಫೋಟೋಸ್ ಎಲ್ಲ ನೀವು ವಾಲಲ್ಲಿ ನೋಡ್ತಾ ಇರಬಹುದು. ನಾನು ಟೇಸ್ಟ್ ನೋಡೇ ಇರಲಿಲ್ಲ. ನಮ್ಮ ಬ್ರದರ್ ಆ್ಯಂಡ್ ಅವರು ವೈಫ್ ಶಿಲ್ಪ ಅವರು ಟೇಸ್ಟ್ ಮಾಡಿದ್ರಂತೆ. ನನಗೋಸ್ಕರ ಮತ್ತು ಹೋಟೆಲ್ಗೆ ಕರ್ಕೊಂಡು ಹೋಗಿ ಅಲ್ಲಿ ಮಟನ್ ಬಿರಿಯಾನಿನ ಟೇಸ್ಟ್ ಮಾಡಿದ್ವಿ. ಅವರು ಏನೇ ರೆಡಿ ಮಾಡಿದ್ರೂ ಬರೀ ಒಲೆಯಲ್ಲೇ ರೆಡಿ ಮಾಡ್ತಾರಂತೆ, ಯಾವುದೇ ಥರ ಗ್ಯಾಸ್ನ ಯೂಸ್ ಮಾಡೋದಿಲ್ಲ. ಅವರಲ್ಲಿ ಏನೆಲ್ಲ ಐಟಮ್ಸ್ ಸಿಗ್ತವೆ, ಅದರ ಕಾಸ್ಟ್ ಏನು ಅಂತ ಈ ಗೋಡೆಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಏನು ಬೇಕೋ ಅದು ಒಂದೇ ಒಮ್ಮೆ ಟ್ರೈ ಮಾಡಿ. ಸಖತ್ತಾಗಿತ್ತು ಟೇಸ್ಟ್ ಅಂತೂ, ನನಗೆ ತುಂಬ ಇಷ್ಟ ಆಯಿತು. ನಾನು ಫುಲ್ ಪ್ಲೇಟ್ ತೊಗೊಂಡಿರಲಿಲ್ಲ, ಹಾಫ್ ಪ್ಲೇಟ್ ತಿನ್ನೋಕ್ಕೆ ಬೆಳಗಿನ ಜಾವಲೇ ಅಲ್ವಾ, ನನಗೆ ಅಷ್ಟಕ್ಕೆ ಸಾಕಾಯಿತು. ತುಂಬ ಹ್ಯಾಂಡ್ಸಮ್ ಆಗಿತ್ತು, ತುಂಬ ಸಖತ್ತಾಗಿತ್ತು ಟೇಸ್ಟು. ಎಸ್, ನಾನು ಅವ್ರನ್ನ ಪರ್ಮಿಷನ್ ಕೇಳಿದೆ, ಒಳಗಡೆ ಬಂದು ವೀಡಿಯೋ ಮಾಡಬಹುದಾ ಅಂತ. ಒಳಗಡೆ ಹೋಗಿ ವಿಡಿಯೋ ಮಾಡಿದಾಗೂ ನನಗನ್ನಿಸ್ತು ಎಷ್ಟೊಂದು ಕ್ಲೀನ್ ಆ್ಯಂಡ್ ಹೈಜೀನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ. ಅಲ್ಲಿ ಅಡುಗೆ ಪ್ರಿಪೇರ್ ಮಾಡೋ ಹುಡುಗನೂ ಇದ್ದರು. ಮಾತಾಡ್ತೀರಾ ಅಂದಿದ್ದಕ್ಕೆ ತುಂಬ ಸಂಕೋಚ ಪಟ್ಕೊಂಡ್ರು. ಇಲ್ಲ ಮೇಡಮ್, ನಾನು ಮಾತಾಡಲ್ಲ, ವಿಡಿಯೋ ಬೇಕಾದರೆ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಎಸ್, ಬೆಳಿಗ್ಗೆನೇ ಇವರು 3 ಗಂಟೆಗೆ ಬಂದು ಹೋಟೆಲ್ನೆಲ್ಲ ಕ್ಲೀನ್ ಮಾಡಿ ಸೌದೆ ಒಲೆಯಲ್ಲೇ ಇವರು ಬಿರಿಯಾನಿನ ಮತ್ತು ಏನು ರೆಡಿ ಮಾಡ್ತಾರೋ ಆವಾಗಲೇ ತೋರಿಸಿದ್ನಲ್ಲ ಐಟಮ್ಸ್ನ, ಅಷ್ಟೆಲ್ಲ ಇವರು ಬರೀ ಸೌದೆ ಒಲೆಯಲ್ಲೇ ರೆಡಿ ಮಾಡಿ ಕೊಡೋದು. ಯಾವುದೇ ಥರ ಫುಡ್ ಕಲರು ಯೂಸ್ ಮಾಡಲ್ಲ, ಟೇಸ್ಟಿಂಗ್ ಪೌಡರು ಯೂಸ್ ಮಾಡಲ್ಲ. ನೀರು ಅಷ್ಟೇ, ಅವರು ಬೋರ್ವೆಲ್ನ ನೀರನ್ನ ಹಾಕಿಸ್ಕೊಂಡಿದ್ರು. ಎಲ್ಲ ಸಹ ಕ್ಲೀನ್ ಆ್ಯಂಡ್ ಹೈಜೀನ್ ಆಗಿತ್ತು, ತಿನ್ಬೋದು, ತುಂಬ ಮಸ್ತ್ ಅಂತಲೇ ಹೇಳ್ಬೋದು. ನೀವು ಯಾರಾದರೂ mysoreಗೆ ವಿಸಿಟ್ ಕೊಟ್ಟಿದ್ದೀರಾ ಅಂದರೆ ಆ Mysoreಲ್ಲಿ ಒರಿಜಿನಲ್ ಹನುಮಂತು ಪಲಾವ್ನ ಒಮ್ಮೆ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ತುಂಬ ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಹಾಗೆಯೇ ವಾಪಸ್ ಬರಬೇಕಾದ್ರೆ ಯಜಮಾನ್ರಿಗೆ ಒಂದು ಪ್ಲೇಟ್ನ ಪಾರ್ಸಲ್ ಮಾಡಿಕೊಂಡು ಬಂದಿದ್ದೆ. ನಾನೊಬ್ಬಳೇ ತಿಂದರೆ ಏನು ಚೆಂದ ಇರುತ್ತೆ ಅಲ್ವಾ, ಯಜಮಾನ್ರಿಗೂ ಬೇಕಲ್ವಾ. ಸೊ ಹಾಗಾಗಿ ಯಜಮಾನ್ರಿಗೆ ಒಂದು ಪ್ಲೇಟ್ ಪಾರ್ಸೆಲ್ ಮಾಡಿಸ್ಕೊಂಡು ಬಂದಿದ್ವಿ. ಎಸ್, ನೋಡ್ತಾ ಇದ್ದೀರಾ, ಇದೇ ಥರ ಯಾವುದೇ ಥರ ತಟ್ಟೆ ಕೊಡಲ್ಲ ಅವರು, ಎಲೆಯಲ್ಲಿ ಎಲೆಯಲ್ಲೇ biriyaniನ ಕೊಡೋದು, ಸೈಡ್ಗೆ ಮೊಸರು ಬಜ್ಜಿ ಮತ್ತು ಗ್ರೇವಿನ ಕೊಡ್ತಾರೆ. ನಾವಿದರ ಜೊತೆಗೆ mutton kheema ಉಂಡೆನ ಆರ್ಡ್ರ್ ಮಾಡಿದ್ರವಣ್ಣ. ಎಲ್ಲ ತಿನ್ಕೊಂಡು ಮಸ್ತ್ ಮಜಾ ಮಾಡಿಕೊಂಡು ರಿಟರ್ನ್ ಬ್ಯಾಂಗ್ಳೂರ್ಗೆ. ನನಗೆ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿದ್ನಲ್ಲ, ಆ ಕೆಲಸನೂ ಮುಗಿಸ್ಕೊಂಡು ಮತ್ತೆ ವಾಪಸ್ ಅಣ್ಣನ ಜೊತೆನೇ ನಾನು ಬೆಂಗಳೂರಿಗೆ ರೀಚ್ ಆದೆ. ಒಮ್ಮೆ ನೀವು Mysoreಗೆ ಹೋಗಿದ್ದೀರಂದರೆ Hanumanthu palavನ ಟೇಸ್ಟ್ ಮಾಡಿ. ಟೇಸ್ಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅದರ ಟೇಸ್ಟ್ ಹೆಂಗಿರತ್ತೆ ಅಂತ. ತುಂಬ ಸಖತ್ತಾಗಿತ್ತು ಫ್ರೆಂಡ್ಸ್. ಎಸ್, ವಿಡಿಯೋ ಇಷ್ಟ ಆಗಿದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಸ್, ತಿಂದ್ಬಿಟ್ಟು ಮತ್ತೆ ಸಿಗ್ತೀನಿ. biriyani ಸಖತ್ತಾಗಿದೆ, ಒಮ್ಮೆ ಬ್ಯಾಟಿಂಗ್ ಮಾಡಿಬಿಡ್ತೀನಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆಗೆ ಬೇರೆ ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ. kaima ಅಂತೂ ಸಖತ್ತಾಗಿದೆ ಫ್ರೆಂಡ್ಸ್, ಒಮ್ಮೆ ಟ್ರೈ ಮಾಡಿ ಎಂಜಾಯ್ ಮಾಡಿ.